Raichur ನಗರದಲ್ಲಿ ರಾತ್ರಿಯಿಡೀ ಸುರಿದ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಇನ್ನು ಸಂಜೆ ಆರು ಗಂಟೆಯಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೆ ಸುರಿದ ಮಳೆಯಿಂದಾಗಿ ನಗರದ ಕೆಲ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿದೆ. ರಾಯಚೂರು ನಗರದ ಸಿಯಾ ತಲಾಬ್, ಸುಖಾಣಿ ಕಾಲೋನಿ ಸೇರಿದಂತೆ ವಿವಿಧ ಕೆಲ ಬಡಾವಣೆಗಳಿಗೆ ನೀರು ನುಗ್ಗಿದ್ದು ಮನೆಗಳಿಗೆ ನೀರು ನುಗ್ಗಿದೆ. ಮನೆಗಳಿಗೆ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ನಿವಾಸಿಗಳು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಮನೆಯಿಂದ ಹೊರಬರಬೇಕೆಂದರೆ ಮಳೆ, ಮನೆಯಲ್ಲಿ ಕೂರಬೇಕು ಎಂದರೆ ಮನೆಯೊಳಗೆ ನೀರಿದೆ. ಇನ್ನು ಮನೆಯಲ್ಲಿ ನೀರು ನುಗ್ಗಿದ ಹಿನ್ನೆಲೆಯಲ್ಲಿ ಆಹಾರ ಸಾಮಗ್ರಿಗಳು ಮತ್ತು ವಿವಿಧ ಸಾಮಗ್ರಿಗಳು ನೀರು ಪಾಲಾಗಿವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿ ನಗರಸಭೆ ರಾಜಕಾಲುವೆ ಸ್ವಚ್ಛ ಮಾಡದೇ ಇರುವುದೇ ಇದಕ್ಕೆ ಕಾರಣ ಎಂದು ಹಿಡಿಶಾಪ ಹಾಕಿದರು.
ಇದು ತಗೋ, ಇದು ಡೋರ್ ತೆಗೆದು ಮಾಡು. ಡೋರ್ ತೆಗೆದು ಮಾಡು.
ಮಾಡೀನಿ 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 ಮಾಡೀನಿ.
ಈ ನಮ್ಮ ಇದು ಹೌದಾ?
ಅಲ್ಲಿ ತುಂಬಕತ್ತೆ ಬೇಡ, ಅಲ್ಲಿ ಹೋಗೋದು.
ಆ ಕಡೆ ಆ ಕಡೆ ತುಂಬ್ತ, ಆ ಕಡೆ ಏರ್ತಾವ ನಾವು ಹೋದ್ರೆ.
ಪ್ಯಾಂಟನ್ ಬಿಚ್ಚಿ ಕೈಗೆ ಹಿಡ್ಕಂತೀನಿ ನಿಂದ್ರಪ್ಪ.
ಏ.